ಭಾಳನೇ ಇದೆ. ಸ್ಟಾರ್ ನಟರುಗಳು ನಾನು ಹೇಳ್ದಂಗೆ ಮುಂಚೆ ವರ್ಷಕ್ಕೆ ಮೂರು ಸಿನಿಮಾ ಬರ್ತಾಯಿತ್ತು ಒಬ್ಬ ನಾ ಒಬ್ಬ ನಟ ಅಂತಂತಂದಾಗ, ಇವತ್ತು ಮೂರು ವರ್ಷಕ್ಕೆ ಒಂದು ಸಿನಿಮಾ ಕೊಡ್ತೀನಿ ಅಂತಂದಾಗ ಎಲ್ಲರೂ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಯೋಚನೆ ಮಾಡ್ತಾರೆ. ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂದ್ಕೊಂಡು ಹೋಗ್ತಾರೆ. ಎಷ್ಟೋ ಸಿನಿಮಾಗಳು ಬೇಡ, ಹೆಸ್ರುಗಳು ಹೇಳೋದು ಬೇಡ, ಎಷ್ಟೋ ಸಿನಿಮಾಗಳು ನಮ್ಮ ರಾಜ್ಯ ಬಿಟ್ಟು ಹೊರ ರಾಜ್ಯದಲ್ಲಿ ನೀವು ನಂಬಲಿಕ್ಕಿಲ್ಲ, ಮೊದಲನೇ ದಿನ ಬಿಡುಗಡೆ ಆದರೆ ಮೂರು ಅಂಕಿ ದಾಟಿರ್ತಕ್ಕಂಥ ಇತಿಹಾಸನೇ ಈ ಸುಮಾರು ಸಿನಿಮಾಗಳಿಗಿದೆ. ಒಂದು ದಿನದ ಕಲೆಕ್ ಒಂದು ಶೋ ಕಲೆಕ್ಷನ್ ತಗೊಂಡಾಗ ಸಾವಿರ ರೂಪಾಯಿ ಮುಟ್ಟಿಲ್ಲ ಯಾವುದೋ ಕೆಲವು ಸಿನಿಮಾಗಳು. ಪ್ಯಾನ್ ಇಂಡಿಯಾ ಅಂತ ಹೋಗಿದ್ದಾರೆ ಕನ್ನಡದಲ್ಲಿ, ಎಷ್ಟೋ ಸಿನಿಮಾಗಳು ಸಾವಿರ ರೂಪಾಯಿ ಮುಟ್ಟಿಲ್ಲ. ದಿನದ ಲೆಕ್ಕದಲ್ಲಿ ತಗೊಂಡ್ರೆ ಐದು ಸಾವಿರ ರೂಪಾಯಿ ಕಲೆಕ್ಷನ್ ಆಗದೆ ಇರೋವಂಥ ಸಿನಿಮಾಗಳು ಇದ್ದಾವೆ. ನಾನು pan star, pan India star, pan India star ಅಂದ್ಕೊಂಡು ಇಲ್ಲಿ ಫ್ಯಾನ್ ಬೇಸ್ನೇ ಕಳ್ಕೊತಾ ಇದ್ದಾರೆ. ಮುಖ್ಯವಾಗಿ ನಾನಿರ್ತಕ್ಕಂಥ ರಾಜ್ಯ, ನಾನಿರ್ತಕ್ಕಂಥ ಭಾಷೆನ ನಾನು ಎತ್ತಿಡಿಬೇಕು, ನನ್ನ ಒಂದು ಇದನ್ನು ನಾನು ಭದ್ರ ಮಾಡ್ಕೊಳ್ಬೇಕು ಅಂತಕ್ಕಂಥ ಆಲೋಚನೆ ನಟರಲ್ಲಿ ಬರಬೇಕಾಗಿದೆ. ಅದು ಬರೋವರೆಗೂ ಇದು ಈ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಜೊತೆಗೆ ಏನಾಗಿದೆ ಅಂತಂದರೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು quality ಪರವಾಗಿ ಯೋಚನೆ ಮಾಡಿದ್ರೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಚಿತ್ರಮಂದಿರಗಳವರು ಇವತ್ತು ಮುಂಚೆ ಒಂದು ಪದ್ಧತಿ ಇತ್ತು, ಏನು ಮೋನೋ ಸೌಂಡ್ ಇತ್ತು, ಆಮೇಲೆ ಡಿ ಟಿ ಎಸ್ ಅಂತ ಬಂತು, seven point one seven point one ಬಂತು, ಅಟ್ಮಾಸ್ ಬಂತು. ಕಾಲ ಕಾಲಕ್ಕೆ ಯಾವ ರೀತಿ ಚಿತ್ರಮಂದಿರಗಳು ಅಪ್ಡೇಟ್ ಆಗ್ತಾ ಹೋಗ್ತಾ ಇದೆ, ಲಕ್ಷಗಳು ಕೋಟಿಗಳು ಖರ್ಚು ಮಾಡಿ ಥಿಯೇಟ್ರ್ ಅಪ್ಡೇಟ್ಸ್ ಆಗ್ತಾ ಇದೆ ಹೊರತುನು quality ಸಿನಿಮಾನಲ್ಲಿ quality ಇಲ್ಲದೆ ಇರೋದ್ರಿಂದ ಚಿತ್ರಮಂದಿರಗಳನ್ನ ನೀವು ಎಷ್ಟು ಅಪ್ಡೇಟ್ ಮಾಡಿದ್ರೆ ಏನು, ನಟರು ಸ್ಟಾರ್ ನಟರುಗಳು ಸಿನಿಮಾ ಮಾಡದೇ ಇರೋದ್ರಿಂದ ನೀವು ಏನು ಅಪ್ಡೇಟ್ ಮಾಡಿದ್ರೂ ಏನು ಪ್ರಯೋಜನಕ್ಕೆ ಬರೋದಿಲ್ಲ. ಅವ್ರಿಗೆ ಯಾವ ರೀತಿಯೂ ಅವಮಾನ ಅಲ್ಲ. ಯಾಕೆಂದರೆ ಈಗ ಏನಾಗಿದೆ ಅಂತಂದರೆ, ನಾನು ಹೇಳಿದಾಗೆ ಓ ಟಿ ಟಿ ಪ್ಲ್ಯಾಟ್ಫಾರಮ್ ಅಂತ ಬಂದ ಮೇಲಕ್ಕೆ ಪ್ರೊಡಕ್ಷನ್ ನಡೀತಾನೆ ಇರ್ತದೆ. ನಿರ್ಮಾಪಕರು ಅವರು ಹಣ ಹಾಕೋದು ಹಾಕ್ತಾನೆ ಇರ್ತಾರೆ, ನಟರು ಟೆಕ್ನಿಷಿಯನ್ಸು ಅವ್ರ ಕೆಲಸ ಅವ್ರು ಮಾಡ್ತಾನೇ ಇರ್ತಾರೆ. ಅವ್ರಿಗೆ ಯಾವುದೇ ರೀತಿ ರೆಮ್ಯುನರೇಷನಲ್ಲಾಗಲಿ ಅಥವಾ ಟೆಕ್ನಿಷಿಯನ್ಸ್ಗೆ ಅವ್ರು ಬರಬೇಕಾದಂಥ ಸಂಭಾವನೆಯಲ್ಲಿ ಯಾವುದೂ ಕಡಿಮೆ ಆಗ್ತಾಯಿಲ್ಲ. ಇಲ್ಲಿ ಸಫರರ್ಸ್ ಯಾರಂತಂದರೆ ಎಕ್ಸಿಬಿಟರ್ಸು, ವಿಟ್ ಡಿಸ್ಟ್ರಿಬ್ಯೂಟರ್ಸ್ ಇಬ್ಬರು ಭಾಳ ಅಧೋಗತಿಗೆ ಹೋಗ್ತಾ ಇದ್ದಾರೆ. ಎಕ್ಸಿಬಿಟ್ರು ಅದನ್ನು ಸಿನಿಮಾನೇ ನಂಬ್ಕೊಂಡು ಥಿಯೇಟ್ರನ್ನೇ ನಂಬ್ಕೊಂಡು ಥಿಯೇಟ್ರ್ ಕಟ್ಟಿರ್ತಾನೆ, ಡಿಸ್ಟ್ರಿಬ್ಯೂಟ್ರು ಸಿನಿಮಾಗಳನ್ನ ನಂಬ್ಕೊಂಡು ಥಿಯೇ ಪಿಕ್ಚರ್ ತೊಗೊಂಬಂದಿರ್ತಾನೆ. ಪ್ರೊಡ್ಯೂಸರು ಇವರಿಬ್ಬರು ಇಲ್ಲ ಅಂದ್ರೂ ಈಗ ಓ ಟಿ ಟಿ ಪ್ಲ್ಯಾಟ್ಫಾರಮ್ ಬಂದಿರೋದ್ರಿಂದ ನೇರವಾಗಿ ನೀವು ನೋಡ್ದಂಗೆ ಎಷ್ಟೋ ಸಿನಿಮಾಗಳು ಓ ಟಿ ಟಿನಲ್ಲೇ ಬಿಡುಗಡೆ ಆಗ್ತಾಯಿದೆ. ಸೊ ಹಾಗಾದಾಗ ಏನಾಗುತ್ತೆ, ನಮ್ಮ ಅವಶ್ಯಕತೆ ಇಲ್ಲ, ವಿತರಕರು ಮತ್ತು ಪ್ರದರ್ಶಕರ ಅವಶ್ಯಕತೆ ಇಲ್ಲಿ ಬರೋದೇ ಇಲ್ಲ. ಮುಂದಕ್ಕೆ ಏನಾಗ್ತಾ ಏನಾಗುತ್ತೆ ಅಂತಂದರೆ, ಈಗ ನಾನು ಹೇಳ್ದಂಗೆ ಬೆರಳೆಣಿಕೆ ಎಷ್ಟು ವಿತರಕರು ಬೆ ಗಾಂಧಿನಗರದಲ್ಲಿದ್ದಾರೆ ಅಂತಂದರೆ ಇನ್ನು ಮುಂದಕ್ಕೆ ಅವರೂ ಇರೋದಿಲ್ಲ, ಅವ್ರ ಅವಶ್ಯಕತೆ ಬೇಕಾಗಿಲ್ಲ. ಚಿತ್ರಮಂದಿರಗಳು ಬಂದಾಗೋದ್ರಿಂದ ಡೈರೆಕ್ಟ್ ನೇರವಾಗಿ ಓ ಟಿ ಟಿಗೆ ಬರ್ತದೆ. ಅವ್ರು ಏನು ಖರ್ಚು ಮಾಡಿರ್ತಾರೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ಅದೇ ದುಡ್ಡಿಗೆ ಅದಕ್ಕೆ ಡ ಡಬಲ್ ಲಾಭ ಮಾಡಿ ಜಿ ಎಸ್ ಟಿ ಕಟ್ಟೋಂಗಿಲ್ಲ. ಯಾರೋ ಅಮೆಝಾನ್ ಅವರು, ನೆಟ್ಫ್ಲಿಕ್ಸ್ ಅವರು ಅವರೇ ತಗೋತಾರೆ, ಅದಕ್ಕೆ ಹಣ ಜಿ ಎಸ್ ಟಿ ಅವರೇ ಕಟ್ಕೋತಾರೆ. ಪ್ರೊಡ್ಯೂಸರ್ಗೆ ಏನಾಗುತ್ತೆ, ಪೋಸ್ಟರ್ ಓಡಿಸೋ ಹಂಗಿಲ್ಲ, ಥಿಯೇಟ್ರ್ ಹುಡ್ಕೋ ಹಂಗಿಲ್ಲ, ಥಿಯೇಟ್ರ್ ಬಾಡಿಗೆ ಕಟ್ಟೋ ಹಂಗಿಲ್ಲ, ಏನೂ ಬೇಕಾಗಿಲ್ಲ. ಆರಾಮಾಗಿ ಅವ್ರ ಪಾಡ್ಗೆ ಅವ್ರು ಓ ಟಿ ಟಿಗೆ ಅವರು ಅವ್ರು ಏನು ಪ್ರೊಡಕ್ಷನ್ ಮಾಡಿರ್ತಾರೆ ಆ ಕಾಸ್ಟ್ನ ಅಲ್ಲಿ ಅವರು ತಗೊಳ್ತಾರೆ. ಟೆಕ್ನಿಷಿಯನ್ಸ್ಗೆ, ಆ್ಯಕ್ಟ್ರಸ್ಗೆ ಅವರು ಏನು ರೆಮ್ಯುನರೇಷನ್ ಇದೆಯೋ ಅದನ್ನು ಪ್ರೊಡ್ಯೂಸರ್ ಕೊಟ್ಟೇ ಕೊಡ್ತಾನೆ. ಸಿನಿಮಾ ಥಿಯೇಟ್ರಲ್ಲಿ ಬರಲ್ಲ ಅನ್ನೋದೊಂದು ಬಿಟ್ಟರೆ, ಎಕ್ಸಿಬಿಟ್ರು ಡಿಸ್ಟ್ರಿಬ್ಯೂಟ್ರು ನಾಶ ಆಗ್ತಾರೆ ಅನ್ನೋದೊಂದು ಬಿಟ್ಟರೆ, ಇನ್ನು ಸಿನಿಮಾ ರಂಗ ಆ್ಯಸ್ ಯೂಶುವಲ್ ಆಗಿ ನಡ್ಕೊಂಡು ಹೋಗ್ತಾ ಇರ್ತದೆ. ಆದರೆ ನಟರಿಗೆ ಸ್ಟಾರ್ ಕಟ್ಟೋರು ಇರಲ್ಲ, ಹಾರ ಹಾಕೋರು ಇರಲ್ಲ, ಥಿಯೇಟ್ರ್ಗಳ ಕಡೆ ಬರೋರು ಇರಲ್ಲ. ಖಂಡಿತವಾಗ್ಲೂ ಕ್ವಾಲಿಟಿ ಆಫ್ the movie ಯಾವಾಗ ಇರೋದಿಲ್ಲ ಅವತ್ತು ಜನ ಸಿನಿಮಾ ಸಿನಿಮಾ ಬಗ್ಗೆ ಅಸಡ್ಡೆ ಉಟ್ಕೊಂಡೇ ಉಟ್ಕೊಳ್ತದೆ. ಈಗ ಬ್ಲಿಂಕ್ ಅಂತ ಒಂದು ಸಿನಿಮಾ ಬಂತು. ಬ್ಲಿಂಕ್ ಅನ್ನೋ ಒಂದು ಸಿನಿಮಾ ಏನಾಯಿತು, ನಮ್ಮ ನಮ್ಮಲ್ಲೇ ಗೊತ್ತಿತ್ತು ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿ ಹೋಗ್ ಚ ಒಳ್ಳೆ ಸಿನಿಮಾ ನೋಡ್ಬೋದು ಅನ್ನೋ ಥರ. ಆದರೆ ನಾವು ಅದನ್ನು ನಾನೊಬ್ಬ ಪ್ರದರ್ಶಕನಾಗಿ Facebook ಲ್ಲಿ ಹಾಕ್ಕೊಂಡಾಗ ಅದ್ರ ಬಗ್ಗೆ ಯಾರೂ ಗಮನ ಕೊಡಲಿಲ್ಲ. ಈಗ ಅದು ಓ ಟಿ ಟಿಗೆ ಬಿಡುಗಡೆ ಆಗಿದೆ. ಈಗ ನೀವು ಸುಮ್ಮನೆ ಒಂದು ಸರಿ Facebook ಲ್ಲಿ ತೆಗೆದು ನೋಡಿ, ಬ್ಲಿಂಕ್ ಸಿನಿಮಾ ಬಗ್ಗೆ ಎಷ್ಟೆಲ್ಲ ಒಳ್ಳೆ ಕಾಮೆಂಟ್ಸ್ ಬರ್ತಾಯಿದೆ, ಯಾವ ರೀತಿ ಬರೀತಾ ಇದ್ದಾರೆ ಏನು ಅಂದರೆ ಜನ ಥಿಯೇಟ್ರಿಗೆ ಬರ್ತಾಯಿಲ್ಲ, ಓ ಟಿ ಟಿನಲ್ಲಿ ಸಿನಿಮಾ ಬಿಡುಗಡೆ ಆಗೋದಕ್ಕೆ ಕಾಯ್ತಾರೆ. ಬಿಡು, ಹೆಂಗೂ ಇನ್ನೊಂದು ಎರಡು ಮೂರು ವಾರಕ್ಕೆ ಓ ಟಿ ಟಿಗೆ ಬರ್ತದೆ, ನಾವ್ಯಾಕೆ ಥಿಯೇಟ್ರಿಗೆ ಹೋಗಿ ನೋಡಬೇಕು, ಮನೆಯಲ್ಲೊಂದು ದೊಡ್ಡ ಸ್ಕ್ರೀನ್ ಇಟ್ಕೊಂಬಿಟ್ರೆ, ಹೋಮ್ ಥಿಯೇಟ್ರ್ ಇಟ್ಕೊಂಡ್ರೆ ಅದೇ ಎಫೆಕ್ಟು ನಾವು ಥಿಯೇಟ್ರಿಗೆ ಹೋಗೋ ಬದಲು ಮನೆಯಲ್ಲೇ ನೋಡ್ಕೋಬೋದು. ಓ ಟಿ ಟಿ ಸಾವಿರ ರೂಪಾಯಿ ಕೊಟ್ಟು ಒಂದು ವರ್ಷಕ್ಕೆ ಹಾಕ್ಸ್ಕೊಳ್ಳೋದು ಹೆಂಗಿದೆ, ಒಂದು ಮನೇನ ಒಂದು ಫ್ಯಾಮಿಲಿ ನಾವೇನಾದ್ರು ಮಾಲಕ್ಕೆ ಕರ್ಕೊಂಡು ಹೋದ್ವಿ ಅಂದರೆ ಆರರಿಂದ ಏಳು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಇನ್ನು ಶುಕ್ರವಾರ, ಶನಿವಾರ, ಭಾನುವಾರ ಅವ್ರ ರೇಟ್ಸು ನಾವು ತೂಗೋದಕ್ಕೆ ಮಧ್ಯಮ ವರ್ಗದವ್ರು ತೂಗೋದಕ್ಕೆ ಆಗೋದಿಲ್ಲ. ಆದ್ರೂ ಈಗ ಪಕ್ಕದ ಮನೆಯವರು ಮಾಲ್ಗೆ ಹೋಗಿ ಬಂದರು, ನಮ್ಮನ್ನು ಕರ್ಕೊಂಡೋಗಿ ಅಂತಂದಾಗ ಮಧ್ಯಮ ವರ್ಗದವ್ರ ಪಾಡು ಹೆಂಗೆ ಯಾವ ರೀತಿ ಆಗಿದೆ ಅಂತ ನಾವು ಯೋಚನೆ ಮಾಡೋದಕ್ಕೂ ಆಗ್ತಾಯಿಲ್ಲ. ಇದು ಜನನ ಆಕರ್ಷಣೆ ಮಾಡೋದಕ್ಕೆ ಕ್ವಾಲಿಟಿ ಇಲ್ಲದೆ ಇರೋದ್ರಿಂದ ಓ ಟಿ ಟಿ ಎಲ್ಲ ತನ್ನ ಕಬಂಧ ಬಾಹುಗಳನ್ನು ಎಲ್ಲ ಮನೆಗಳಲ್ಲೂ ಚಾಚ್ ಚಾಚ್ಕೊಳ್ತಾ ಇರೋದ್ರಿಂದ ಎಕ್ಸಿಬಿಟ್ರು ಮತ್ತು ಡಿಸ್ಟ್ರಿಬ್ಯೂಟ್ರು ಕ್ರಮೇಣ ಹಿಂದಕ್ಕೆ ಸರಿಲೇಬೇಕಾಗುತ್ತೆ. ಆ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ಈಗ ಒಂದು ಸಿನಿಮಾ ಒಂದಿತ್ತು, ಸಿನಿಮಾ ಹಾಲಿತ್ತು ಅಂತ ಹೇಳ್ಕೊಳ್ಳೋ ಅಂಥ ಪರಿಸ್ಥಿತಿಗೆ ಬಂದೇ ಬರುತ್ತೆ, ಬರಲೇಬೇಕು. ಯಾಕೆಂದರೆ ನಾಟಕ ಇತ್ತು ಅಂತ ನಾವೇನಾದ್ರು ಹೇಳಿದ್ರೆ ನಾಟಕ ಹೆಂಗೆ ಮಾಡ್ತಾಯಿದ್ರು ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮದು ಆ ಪರಿಸ್ಥಿತಿ ಬರಲೇಬೇಕಲ್ವ.